ವೀಕ್ಷಕರೇ, ನಿಮ್ಗೇನಾದ್ರೂ ಆರ್ಜಿಕರ್ ಮೆಡಿಕಲ್ ಕಾಲೇಜಲ್ಲಿ ಆದ ಗ್ಯಾಂಗ್ ರೇಪ್ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋ ಪೂರ್ತಿ ನೋಡಿ. ಹತ್ಯೆಗೀಡಾದ ಯುವತಿ ಡಾಕ್ಟರ್ ಮಮಿತಾ ದೇಬ್ನಾಥ್ ಮೂವತ್ತೊಂದು ವರ್ಷದವರಾಗಿದ್ದು, ಕೋಲ್ಕತ್ತಾದ ಒಂದು ಗೌರ್ಮೆಂಟ್ ಕಾಲೇಜಲ್ಲಿ ಸೆಕೆಂಡ್ ಇಯರ್ ಪಿ ಜಿ ಮಾಡ್ತಾ ಇದ್ರು. ಆಗಸ್ಟ್ ಒಂಬತ್ತು ನೈಟ್ ಡ್ಯೂಟಿ ಇದ್ದ ಕಾರಣ ಅವತ್ತು ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ನೀರಜ್ ಚೋಪ್ರಾ ಜಾವ್ಲಿನ್ ಇವೆಂಟ್ ಅನ್ನ ನೋಡಿ ಆನ್ಲೈನ್ ನಲ್ಲಿ ಊಟ ಆರ್ಡರ್ ಮಾಡಿ ಸುಮಾರು ಎರಡು ಗಂಟೆಗೆ ರೆಸ್ಟ್ ಮಾಡೋದಕ್ಕೆ ಅಂತ ಅಲ್ಲೇ ಇದ್ದ ಸೆಮಿನಾರ್ ಹಾಲ್ಗೆ ಹೋಗ್ತಾರೆ. ಅದಕ್ಕೂ ಮುಂಚೆ ಮೂವತ್ತಾರು ಅವರ್ ಡ್ಯೂಟಿ ಮಾಡಿದ್ದ ಕಾರಣ ಅವ್ರಿಗೆ ರೆಸ್ಟ್ ಅವಶ್ಯಕತೆ ಇತ್ತು. ಆದ್ರೆ ಬೆಳಗ್ಗೆ ಎದ್ದು ನೋಡಿದ್ರೆ ಅರ್ಧ ನಗ್ನವಾಗಿ ಶವವಾಗಿ ಪತ್ತೆ ಆಗ್ತಾರೆ. ದೇಹದ ತುಂಬಾ ಗಾಯಗಳು, ರಕ್ತ ಹರಿದಿದ್ದ ಕಾರಣ ಇದರಿಂದ ಅತ್ಯಾಚಾರ ಆಗಿತ್ತು ಎಂದು ಸ್ಪಷ್ಟಿಸಲಾಗುತ್ತದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ತೀವ್ರವಾಗಿ ಒಂಬತ್ತು ಗಾಯಗಳಾಗಿದ್ದು, ಅಲ್ಲೇ ಹತ್ತಿರ ಬಿದ್ದಿದ್ದ ಒಂದು ಬ್ಲೂಟೂತ್ ಡಿವೈಸ್ಗೆ ಸಂಜಯ್ ರಾಯ್ ಅನ್ನೋ ವ್ಯಕ್ತಿ ಕನೆಕ್ಟ್ ಆಗಿದ್ದ ಮಾಹಿತಿ ಪೊಲೀಸ್ ಅವ್ರಿಗೆ ಸಿಗುತ್ತೆ. ಮೂವತ್ತ್ ಮೂರು ವರ್ಷದ ಈ ಸಂಜಯ್ ರಾಯ್ ಪೊಲೀಸ್ ಅವ್ರಿಗೆ ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾ ಇದ್ದ. ಪೊಲೀಸ್ ಪರಿಚಯ ಇದೆ ಅಂತ ಎಲ್ಲ ಬೇಕಂದ್ರಲ್ಲಿ ಆರಾಮಾಗಿ ತಿರುಗ್ತಾ ಇದ್ದ. ಯಾವ ಡಿಪಾರ್ಟ್ಮೆಂಟ್ ಬೇಕಾದ್ರೂ ಹೋಗ್ತಾ ಇದ್ದ. ಹೀಗಾಗಿ ಘಟನೆ ನಡೆದ ರಾತ್ರಿ ಕೂಡ ಮಲಗಿದ್ದ ವೈದ್ಯ ಮೇಲೆ ಅತ್ಯಾಚಾರ ಮಾಡಿರೋದಾಗಿ ವರದಿ ಬಂದಿದೆ. ಅತ್ಯಾಚಾರ ಆಗಿದ್ದ ಜಾಗದಲ್ಲಿ ನೂರೈವತ್ತು ಎಂ ಎಲ್ ಅಷ್ಟು ವೀರ್ಯಾಣು ಪತ್ತೆ ಆಗಿದ್ದು, ಒಬ್ಬ ವ್ಯಕ್ತಿ ಕೈಯಲ್ಲಿ ಅಷ್ಟೊಂದು ವೀರ್ಯಾಣು ಪ್ರೊಡ್ಯೂಸ್ ಮಾಡಲು ಸಾಧ್ಯವಾಗೋದಿಲ್ಲ. ಹಾಗಾಗಿ ಈ ಅತ್ಯಾಚಾರದಲ್ಲಿ ಒಬ್ಬರಿಗಿಂತ ಜಾಸ್ತಿ ಜನರು ಭಾಗಿಯಾಗಿದ್ದು, ಇದು ಒಂದು ಗ್ಯಾಂಗ್ ರೇಪ್ ಆಗಿದೆ. ಆದ್ರೆ ಕೋಲ್ಕತ್ತಾ ಪೊಲೀಸ್ ಹತ್ಯೆ ಆದ ಆರು ದಿನಗಳು ಕಳೆದಿದ್ದರೂ ಕೇವಲ ಒಬ್ಬ ಆರೋಪಿಯನ್ನ ಮಾತ್ರ ಅರೆಸ್ಟ್ ಮಾಡಿದ್ದಾರೆ. ಇಷ್ಟೆಲ್ಲ ಗೊಂದಲ ಇದ್ದ ಕಾರಣ ಕೋಲ್ಕತ್ತಾ ಹೈಕೋರ್ಟ್ ಈ ಕೇಸನ್ನ ಸಿಬಿಐಗೆ ವಹಿಸಿದ್ದಾರೆ.